ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೇ ಐತಿ, ಬ್ಯಾರೆನೇ ಐತಿ. ಸೀರೆ ಉಟ್ಟವರಿಗೆಲ್ಲ ನೀವು, ಸೀರೆ ಉಟ್ಟವರಿಗೆಲ್ಲ ನೀವು ಹೆಂಗಸರ ಅನ್ನಬ್ಯಾಡ್ರು, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ಉಪ್ಪಿನಕಾಯಿ ರೀ, ಉಪ್ಪಿನಕಾಯಿ ಹರಳೆ ಅಲ್ಲಲ್ಲ ಅಲ್ಲಲ್ಲ, ಪ್ಯೂರ್ ವೆಸ್ಟೇಜ್ ಕಂಪ್ನಿ ಉಂಬ ಎಣ್ಣೆ ಹಾಕಿ ತಯಾರು ಮಾಡಿದ ಉಪ್ಪಿನಕಾಯಿ ರೀ. ಯಾರಿಗೆ ಬೇಕು ಬರ್ರಿ ಬರ್ರಿ ಬರ್ರಿ, ಉಪ್ಪಿನಕಾಯಿ ರೀ, ಉಪ್ಪಿನಕಾಯಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಲಿ ನನ್ನ ಮನಸ್ಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ. ಮುಟ್ಟಿ
ಬಾಳೆ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಬಾರ ಬಂಗಾರ ಆಗಿದಿ ಸಿಂಗಾರ, ಊರ ಮಂದಿ ನೋಡ್ತಾರ ನಿನಗ ನಜರ ಬಿಡ್ತಾರ, ಹರಿಯದ ಹುಡುಗರು ನಿನ್ನ ಕಣ್ಣಾಗ ಕೊಲ್ತಾರ, ದೃಷ್ಟಿಯಾಗ ತೈತಿನಿ ಬಾರ ಬಾರ ಬಂಗಾರ ಆಗಿದಿ ಸಿಂಗಾರ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗೋದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀ ಹೋದ ಮ್ಯಾಗ ಅವ ಹ್ಯಾಂಗ ಬಿಡ್ತಾನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಬಳ್ಳ, ಮಂದ್ಯಾಗ ಹಿಡ್ದಿ ಗಂಡನ ಬಳ್ಳ. ಕರಗೋದಿಲ್ಲ ನನ್ನ ಪ್ರೀತಿ
ನಡಿಲಿಲ್ಲೋ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳತನ, ನಡಿಲಿಲ್ಲೋ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳತನ. ಅಯ್ಯಯ್ಯ ಸುಸ್ತಾದೆವು.
ಉಪ್ಪಿನಕಾಯಿ ರೀ, ಉಪ್ಪಿನಕಾಯಿ
ಹೆಂಗ ಮಾಡಿರಿ ನಿಮ್ಮ ಉಪ್ಪಿನಕಾಯಿ?
ಹಿಂಗ ಮಾಡಿದೆವು ನೋಡ್ರಿ. ಎಣ್ಣೆ, ತುಪ್ಪ, ಖಾರ ಮಾವಿನಕಾಯಿಗೆ ಹಚ್ಚಿ ಪ್ಯೂರ್ ಆಗಿ ಮಾಡಿದೆವು ನೋಡ್ರಿ.
ಏ ಥು, ಏ ಯಾಕಲ್ಲೇ ನೀನು?
ಒಂದ್ಸಲ ನೆಕ್ಕಿ
ಏ ಅಪ್ಪ, ಹಂಗ್ಯಾಕೆ ಸಿಟ್ಟಿ ಬರ್ತಿದ್ದಿ? ನಾ ಹಂಗೆ ಕೇಳಿಲ್ಲ, ನೀನು ಉಪ್ಪಿನಕಾಯಿಗೆ ರೇಟ್ ಹೆಂಗ್ ಮಾಡಿದಿ ಅಂತ ಕೇಳಿ.
ಹಂಗ ಕೇಳಿದ್ರಿ ಸಾಕು. ಸುಮ್ಮ ಇದು ವ್ಯಾಪಾರ ನಾವು ಕಟ್ಟೆ.
ಹ್ಮ್
ನಾನು
ಅಯ್ಯೋ
ಗೋಪಿ
ಹಾ ಅಯ್ಯೋ ಗೋಪಿ, ಅಲ್ಲ ದಿನಕ್ಕೊಂದು ಈ ನಮ್ಮನೆ ಹಿಂಗ ವೇಷ ಬದಲಾಸ್ಕೊಂತ ಬಂದ್ರ ನಾ ಹೆಂಗೆ ಗುರ್ತು ಹಿಡಿಬೇಕು? ನಾನು ಬಂದು ಬಾಳ್ ಹೊತ್ತಾಯ್ತು, ನಿನ್ನ ದಾರಿನ ಕಾಯಕತ್ತಿದ್ದೆ.
ಸಾಕು.
ಹಾ
ಅವ ಅವ ಅದಾನಲ್ಲ ನಿನ್ನ ಗಂಡ ಹುಂಬ ನನ್ನ ಮಗ, ಅವನಿಗೆ ಗೊತ್ತಾಗಬಾರ್ದಂತ ಇದೆಲ್ಲ ವೇಷ ಹಾಕೊಂಡು ಬರ್ಲಾಕತ್ತೀನಿ.
ಅದಾನಲ್ಲವ. ಹಾ ಈ ವೇಷ ಹಾ
ಇದು ಏನು ಮಾಡಿದ್ರು ನಿನ್ನ ಸಲುವಾಗಿ.
ನನ್ನ ಸಲುವಾಗಿ ಅಂದ್ರ ನನ್ನ ಮೇಲೆ ಅಷ್ಟು ಜೀವದಿರೆ?
ಹಾ, ಭಾಳ ಅಂದ್ರೆ ಭಾಳ ಜೀವದೀನಿ.
ಹಂಗಾರ ರಾತ್ರಿ ಹತ್ತು ಗಂಟೆಗೆ ನಮ್ಮ ಮನ್ಯಾಗ ನನ್ನ ಗಂಡ ಇರೋದಿಲ್ಲ, ಬಂದ್ಬಿಡ್ರಿ.
ಆ ಏನಂದಿ?
ಹಾ ನಾಳೆ ನನ್ನ ಗಂಡ ಮನ್ಯಾಗ ಇರೋದಿಲ್ಲ, ರಾತ್ರಿ ಹತ್ತು ಗಂಟೆಗೆ ಬರ್ರಿ ಅಂದೆ.
ಹ್ಞೂ, ಇನ್ನೊಂದು ಎರಡು ಗಂಟೆ ಜಲ್ದಿ ಕಳ್ಸಲಿಕ್ಕೆ ಬರಂಗಿಲ್ಲನು?
ಯಪ್ಪ, ಎಷ್ಟೊತ್ತನ ತಡೆದಿದ್ದಿಲ್ಲ, ಇನ್ನೊಂದ್ ಎರಡು ತಾಸು ತಡೆಯಕ್ಕೆ ಏನಾಗತ್ತ?
ಹ್ಞೂ ಆತು ಬಿಡು, ನಿನ್ನ ಮಾತು ಕೇಳಿ ಇನ್ನೊಂದು ಎರಡು ತಾಸು ಯಾಕೆ, ಇನ್ನೊಂದು ನಾಲ್ಕು ತಾಸು ಹೋಲಿ, ನಾಲ್ಕು ದಿನ ಹೋಲಿ, ನಾಲ್ಕು ತಿಂಗಳು ಹೋಲಿ ಕಾಯ್ತೀನಿ.
ಬಾ ಹಂಗಾರ ನಾಳೆಗೆ ಜಲ್ದಿ ಬಂದ್ಬಿಡು.
ಹ್ಞೂ, ವಯರ್ ಹರ್ದಿವ್ರು.
ನನ್ನ ಗಂಡ ಹೋದ ತಕ್ಷಣ ನಾನು ನಿನ್ನ ದಾರಿನ ಕಾಯ್ತಾ ಇರ್ತೀನಿ.
ಹಾಂ, ನಾನು ಬರ್
ನಾಳೆ ನಮ್ಮ ಮನ್ಯಾಗ ಕಡಬಿನ ಕಾಳಗ ಪೂಜೆ ಐತಿ.
ಯಾವುದು
ಕಡಬಿನ ಕಾಳಗ
ಕಡಬಿನ ಕಾಳ?
ಹೇ ಪೂಜೆ ಐತೆ ಅಳ ಬಾ.
ಕಡಬಿನ ಕಾಳಿನ ಪೂಜೆನ ಎಲ್ಲಿ?
ಅದ್ ರಾತ್ರಿ ಹತ್ತು ಗಂಟೆಗೆ ಎಲ್ಲ ಕೆಲಸ ಮುಗುದಿಂದ ಪೂಜೆ ಇಟ್ಕೊಂಡಿರ್ತೀವಿ ನಮ್ಮ ಮನ್ಯಾಗ.
ಹಾಂ, ಕಡ್ಬಿನ ಕಾಯಿ ಪೂಜೆ ಕೇಳಿ ನಾ, ಕಡ್ಬಿನ ಕಾಳಿನ ಪೂಜೆನ ಎಲ್ಲಿ ಕೇಳೇ ಇಲ್ಲದು.
ಅಯ್ಯ ನೋಡಕಂತೆ, ಹಂಗೆ ಹೇಳಿದ್ರೆ ಗೊತ್ತಾಗೋದಿಲ್ಲ, ಒಮ್ಮೆ ಅದ್ರ ರುಚಿ ನೋಡ್ಬೇಕು ಅಂದ್ಮೇಲೆ ಗೊತ್ತಾಗತ್ತ ಅದು.
ಹಂಗಂದ್ರ ಸಾಕು.
ಹಾ
ಇವತ್ತ ಸಿನಿಮಾಕ್ಕೆ ಹೋಗೋನು?
ಎದ್ರ ಸಿನಿಮಾ?
ಪಿಕ್ಚರ್ ಪಿಕ್ಚರ್ ಇಂಗ್ಲೀಷ್ನಾಗ ಪಿಕ್ಚರ್ ಪಿಕ್ಚರ್
ಯಾವ ಪಿಕ್ಚರ್? ಎಂಥದದು ಇಂಗ್ಲೀಷ್? ಏವಲ್ಲಪ್ಪ ನಾ ಇಂಗ್ಲೀಷ್ ಗಿಂಗ್ಲೀಷ್.
ಇಂಗ್ಲೀಷ್ ಪಿಕ್ಚರ್ ಅಲ್ಲದು, ಪಿಕ್ಚರ್ ಹೆಸರು ಇಂಗ್ಲೀಷ್ ಅಲ್ಲ, ನಾ ಹೇಳಿದ್ದು ಇಂಗ್ಲೀಷ್ನಾಗ.
ಆ ಮತ್ತೆ ಏನದು? ಎಂಥದದು ಪಿಕ್ಚರ್? ಎಂಥದು ಪಿಕ್ಚರ್ ಹೆಸರು ಹೇಳ.
ಅವ್ ಇದ್ರವ್ ಮೈ ಬೋಲ್ತು ಇದ್ರ ಅವನಾ?
ಎಲ್ಲಿ ನನ್ನ ಕಿವಿ ಕೇಳಿಸ್ತಾವಳ ಹೇಳ. ಎಲ್ಲಿ ಆವಂಗಿಲ್ಲ ನನಂಗೆಲ್ಲ.
ಆ
ಹೇಳ.
ಆ ಪಿಕ್ಚರ್ ಹೆಸರ ನಾನಿನ್ನ ಅಪ್ಪುವೆ.
ಹಾ, ಏ ಮಂದಿ ಅದಾರ ನಡೆ, ಮಂದ್ಯಾಗ ಸಮಾಧಾನ.
ಏ ಹುಚ್ಚು ಕೊಡಿ, ಹಿಂಗ್ಯಾಕ ಎಂದರ ಕಂಡಿ ಇಲ್ಲ ಖಬರ್ ಅರ್ದಾರ ಹಿಂಗ್ಯಾಕ ಮಾಡ್ಲಾಕತ್ತಿ?
ಹಾ, ಮತ್ತೆ ಏನದ ನೀ ಅಪ್ಪಗಳದಂದ್ರ?
ಪಿಕ್ಚರ್ ಹೆಸರೇ ನಾನಿನ್ನ ಅಪ್ಪುವೆ.
ಏ ವಲ್ಲಪ್ಪ, ಚಲೋ ಇಲ್ಲದು.
ಮತ್ತ ಇದಕ್ಕೆ ಹೋಗೋಣ ಬೇರೆ ಮೊದಲ ರಾತ್ರಿ.
ಎದಕ್ಕ ಬೇರೆ ಯಾವ್ದು? ಹಾಗೆ ಅದೆಲ್ಲ ಸೆಕ್ಸ್ ಪಿಕ್ಚರ್ ಅಂತವೆಲ್ಲ ನೋಡ್ಬಾರ್ದು ನಾವು.
ಹಾ, ಮತ್ತೀಗ ಏನಾರೇ ಮಾಡೋನು?
ಮತ್ ನಮಗೂ ಆ ಪಿಕ್ಚರ್ ನೋಡಿದಾಗ ಹೆಂಗ ಹೆಂಗಾರ ಆಕತ್ತ ಬಿಡ್ತೈತಿ. ಅಂತವೆಲ್ಲ ನೋಡ್ಬಾರ್ದು
ಅದಕ್ಕೆ ಹೆಂಗಂಗಾರ ಅಲ್ಲಿ ಅಂತೇಳಿ ಹೋಗೋದಿದು.
ಸೆಕ್ಸ್ ಪಿಕ್ಚರ್ ನೋಡಕ.
ಏ ಹುಚ್ಚಿ, ಎಲ್ಲಿ ಹೋದ್ರ ಅಲ್ಲೇ ಹೋಯ್ತಲ್ಲ, ಎಂದ್ರ ಕಂಡಿ ಇಲ್ಲ.
ಹ್ಮ್ ಹೌದಪ್ಪ, ಕಂಡಿಲ್ಲ, ಬತ್ಕೆಟ್ಟ ಬಂದೀನಿ ಬಾ.
ಹಾ
ಅಂತವೆಲ್ಲ ನೋಡ್ಬಾರ್ದು.
ಹ್ಮ್
ನೀ ಬಾ ರಾತ್ರಿ ಹತ್ತು ಗಂಟೆಗೆ.
ಬರ್ತೀನಿ ಈಗ.
ಹ್ಮ್,
ಅಲ್ಲಿ ಮಟ್ಟ ಸಮಾಧಾನಕರ ಬಹುಮಾನ
ಕೊಟ್ಟು ಹೋಗ್ತೀನಿ.
ಕೊಟ್ಟು
ಹಾಡು ನೋಡಿದ್ರ ಗಿಚ್ಚು ಕುಣಿ ಬಾ ಅಂತಿದಿ, ಒಂದ್ ಎರಡ್ ನಿಮಿಷ ಆಗಿರಂಗಿಲ್ಲ ಅಲ್ಲ ಅಲ್ಲ ಅಂದ್ಬಿಡೋದು.
ಇಲ್ಲ, ಓ ಟೈಮ್ ಇಲ್ಲ. ಯಾಕಂದ್ರೆ ನಮ್ಮ ಊರಾಗ ಮಳಿ ಬಂದು ಬಹಳ ಗದ್ದಲ ಹಿಡಿಸೈತಿ. ಅದಕ್ಕಾಗಿ ಎಲ್ಲ ಮೇಂಟೈನ್ ಮಾ
ಮಂದಿ ನೋಡಿ ನಿಮ್ಮ ಊರಾಗ ನಾಟಕ ನೋಡಕ್ ಕುಂತ ಮಂದಿ ನೋಡಿ ಚಕ್ರ ಬರಾಕತ್ತೆ. ಎಲ್ಲಿ ನೋಡ್ತಿ ಇಲ್ಲ ಮಂದಿ ನೋಡಲ್ಲಿ.
ಬೆದ್ದಿ ಮತ್ತು ಚಕ್ಕರ್ ಬಂದು ಸಾಕು.
ಹ್ಮ್,
ನಿನ್ನ ಹೆಸರಲ್ಲ ಸಾಕು, ನಡಿ, ಬಾಯ್.
ಬಾಯ್.